ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ಈ ರೋಡು ಪೂರ್ತಿ ಕಳಪೆ ಆಗಿದೆ. ಕೆ.ಎಚ್. ಮುನಿಯಪ್ಪ ಅವರಿಗೆ ಸುಮಾರು ಸತಿ ಈ ರೋಡಿನ ಬಗ್ಗೆ ಗಮನ ಹರಿಸಿದ್ದೀವಿ. ಆದರೂ ಕೂಡ ಇವತ್ತು ನಾಳೆ, ಇವತ್ತು ನಾಳೆ ಅಂತೇಳಿ ಈ ಮಳೆ ಜಾಸ್ತಿ ಆಗಿದೆ. ಈ ವೆಹಿಕಲ್ ಓಡಾಡಿ ಓಡಾಡಿ ಗುಂಡಿಗಳಂತೂ ಒಂದು ಮೊಣಕಾಲುದ್ದ ಗುಂಡಿ ಬಿದ್ದಿದ್ದಾವೆ. ದಯವಿಟ್ಟು PWಗೆ ಇವತ್ತೇ ಕ್ರಮ ಕೊಡಿಸಿ ಅವ್ರು ನ್ಯಾಯ ಕೊಡಿಸ್ಬೇಕು ನಮಗೆ. ಇಲ್ಲಾಂದ್ರೆ ಈ ಮುಂದಿನ ದಿನಗಳಲ್ಲಿ DC office ಆಗಲಿ, ಇಲ್ಲ ದೊಡ್ಡಬಳ್ಳಾಪುರ PW office ಆಗಲಿ, ನಾವು ಧರಣಿ ಹಾಕ್ತೀವಿ, ಮುತ್ತಿಗೆ ಹಾಕ್ತೀವಿ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಬೇಕೇ ಬೇಕು ನಮಗೆ. ಬೇಗ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮಾಧ್ಯಮದವ್ರಿಗೂ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತ ಈ ಅಕ್ಕಪಕ್ಕ ಹಳ್ಳಿಯವರು ಎಲ್ಲರೂ ಒಂದು ಒಂದು ರಸ್ತೆ ತಡೆ ಮಾಡಿ ಎಲ್ಲ ಸಹಕರಿಸ ಕೊಟ್ಟಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.